ಹೆಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವೀಕ್ಷಕರೇ, ಇವತ್ತಿನ ಟಾಪಿಕ್ ಬಂದು ನಮ್ಮ ಕಾಲಿನ ಹಿಮ್ಮಡಿಯನ್ನು ಹೇಗೆ ಸರಿ ಮಾಡ್ಕೊಳ್ಳೋದು, ಅಂದರೆ ಹೊಡೆದಿರೋ ಅಂಥ ಹಿಮ್ಮಡಿಯನ್ನು ಹೇಗೆ ಸರಿ ಮಾಡ್ಕೊಳ್ಳೋದು ಅಂತ. ತುಂಬ ಬಿರುಕು ಬಿಟ್ಟಿರ್ತಾವಲ್ಲ, ಅವೆಲ್ಲ ಹೋಗಿ ಒಂದು ಮೃದುವಾದ ಹಿಮ್ಮಡಿ ನಮ್ಮದಾಗುತ್ತೆ ನಾನು ಹೇಳಿದ ಈ ಟಿಪ್ನ ಫಾಲೋ ಮಾಡಿದ್ರೆ. ಹಾಗಾಗಿ ನೀವು ವಿಡಿಯೋ ನೋಡ್ತಾ ಇದ್ದರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಅದರಿಂದ ನಾನು ಹಾಕೋ ಎಲ್ಲ ವೀಡಿಯೋಗಳ ಹೊಸ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನೀವು ನನ್ನ ಎಲ್ಲ ವೀಡಿಯೋಗಳನ್ನ ತಪ್ಪದೆ ನೋಡ್ಬೋದು. ಹಾಗಿದ್ರೆ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ನಾನು ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅಂದರೆ ಚಿಕ್ಕ ಸೈಜ್ದಾದರೆ ಒಂದು ತೊಗೊಳ್ಳಿ, ದೊಡ್ಡದಾಗಿದ್ದರೆ ಅರ್ಧ. ಇಲ್ಲಿ ದೊಡ್ಡದಿತ್ತು, ಹಾಗಾಗಿ ನಾನು ಅರ್ಧ ಕಟ್ ಮಾಡಿ ತೊಗೊಂಡಿದ್ದೀನಿ. ಅದನ್ನ ನೀಟಾಗಿ ವಾಶ್ ಮಾಡಿ ತೊಗೊಬೇಕು. ಮಣ್ಣು ಏನು ಇಲ್ದಲೇ ಇರೋ ರೀತಿ ವಾಶ್ ಮಾಡಿ ತೊಗೊಬೇಕು. ಅದನ್ನು ನಾನು ತುರ್ಕೋತಾ ಇದ್ದೀನಿ. ಈ ರೀತಿ ತುರ್ಕೊಂಡು ನಾವು ತುರಿದಿರೋಂಥ ಆಲೂಗೆಡ್ಡೆಯ ರಸವನ್ನು ನಾವಿಲ್ಲಿ ಬಳಸಬೇಕು. ಫ್ರೆಂಡ್ಸ್, ಪಾದದ ಚರ್ಮ, ಹಿಮ್ಮಡಿಯ ಚರ್ಮವು ಬೇರೆ ಎಲ್ಲ ಚರ್ಮಕ್ಕಿಂತ, ಅಂದರೆ ಬೇರೆ ದೇಹದ ಎಲ್ಲ ಭಾಗದ ಚರ್ಮಕ್ಕಿಂತ ತುಂಬ ದಪ್ಪ ಇರುತ್ತೆ. ಮತ್ತು ಇದು ನಮ್ಮ ಇಡೀ ದೇಹದ ತೂಕವನ್ನು ಹೊರುವುದರಿಂದ ಮತ್ತು ನಾವು ಅದೇ ಕಾಲಿನಿಂದ ಎಲ್ಲ ಕಡೆ ಓಡಾಡೋದ್ರಿಂದ ಇದು ಇನ್ಫೆಕ್ಷನ್ ಆಗಿ ಈ ರೀತಿ ಒಡೆಯುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ನಾವು ಆದಷ್ಟು ಕೇರ್ಫುಲ್ಲಾಗಿ ನೋಡ್ಕೊಬೇಕು. ನಾವು ಹೇಗೆ ಮುಖದ ರಕ್ಷಣೆ ಮಾಡ್ತೀವೋ, ಬೇರೆ ಕೈಕಾಲುಗಳ ಚರ್ಮದ ರಕ್ಷಣೆ ಮಾಡ್ತೀವೋ, ಅದೇ ರೀತಿ ನಮ್ಮ ಹಿಮ್ಮಡಿಯ ರಕ್ಷಣೆ ಮಾಡಲೇಬೇಕು. ಇಲ್ಲಾಂದರೆ ಇದು ಇನ್ಫೆಕ್ಷನ್ ಆಗಿ ಬೇರೆ ರೋಗಗಳಿಗೆ ತುತ್ತಾಗೋದಕ್ಕೆ ಕಾರಣ ಆಗ್ಬೋದು. ಹಾಗಾಗಿ ಇದನ್ನ ನಾವು ಆದಷ್ಟು ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಹಾಗಾಗಿ ಇಲ್ಲಿ ಒಂದು ಆಲೂಗೆಡ್ಡೆಯನ್ನು ತುರ್ಕೊಂಡಿದ್ದೀನಿ. ಇದರ ರಸನ ನಾನು ಒಂದು ಸ್ಟ್ರೈನರ್ ಸಹಾಯದಿಂದ ತೆಗಿತಾ ಇದ್ದೀನಿ. ಈ ಆಲೂಗೆಡ್ಡೆ ರಸ ನಮ್ಮ ಹಿಮ್ಮಡಿಯ ಚರ್ಮವನ್ನು ತುಂಬ ಸೂಕ್ಷ್ಮವಾಗಿ ಕ್ಲೀನ್ ಮಾಡುತ್ತೆ ಮತ್ತು ಅಲ್ಲಿ ಯಾವುದೇ ತರಹದ ಕೀಟಾಣುಗಳಿದ್ದರೂ ಅದನ್ನು ತೆಗೆದುಹಾಕುತ್ತೆ. ಮತ್ತು ಏನೇ ಧೂಳು ಮಣ್ಣು ಇದ್ರೂ ಎಲ್ಲ ತೆಗೆದುಹಾಕಿ ನಮ್ಮ ಪಾದವನ್ನು ತುಂಬ ಸ್ವಚ್ಛವಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಇದು ನಮ್ಮ ಪಾದದ ಚರ್ಮವನ್ನು ತುಂಬ ಮೃದುವಾಗಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ನಾವಿಲ್ಲಿ ಪೊಟ್ಯಾಟೊ ಜ್ಯೂಸನ್ನ ತೊಗೊಬೇಕು. ನೋಡಿ, ಇಲ್ಲಿ ನಾನು ಕೈಯಲ್ಲೇ ಹಿಂಡ್ಕೋತಾ ಇದ್ದೀನಿ, ಆ ರಸ ಎಲ್ಲ ನೀಟಾಗಿ ಬರಲಿ ಅನ್ನೋದಕ್ಕೆ. ಇಲ್ಲಿ ನಾವು ಬಳಸಿರೋದೆಲ್ಲ ಮನೆಯಲ್ಲೇ ಇರುವ ಪದಾರ್ಥಗಳು. ಹಾಗಾಗಿ ನಾವು ಯಾವುದೇ ದುಡ್ಡು ಕೊಟ್ಟು ಅಂಗಡಿಯಿಂದ ಏನು ಎಕ್ಸ್ಟ್ರಾ ತರೋ ಅಂಥದ್ದೇನಿರೋಲ್ಲ. ಮತ್ತು ನಾವು ಕೆಮಿಕಲ್ಯುಕ್ತ ಪ್ರಾಡಕ್ಟ್ಸ್ಗಳನ್ನ ಬೈ ಮಾಡಿ ಅದನ್ನು ಬಳಸೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ಮನೆಮದ್ದುಗಳನ್ನ ಬಳಸೋದ್ರಿಂದ ನಮ್ಮ ದೇಹದ ಆರೋಗ್ಯ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಇಲ್ಲಿ ಇಷ್ಟು ಪೊಟ್ಯಾಟೊ ಜ್ಯೂಸ್ ಸಿಕ್ಕಿದೆ.
ಇದಕ್ಕೆ ನಾನು ಒಂದು ಹಾಫ್ ಸ್ಪೂನಷ್ಟು ಉಪ್ಪು ಹಾಕ್ತಿದ್ದೀನಿ, ನುಣ್ಣುಪ್ಪು. ಕಲ್ಲುಪ್ಪು ಹಾಕ್ಬೋದು, ಅದಕ್ಕೆ ಬೇಗ ಕರಗೋದಿಲ್ಲ ಅಂತ ನುಣ್ಣುಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಇದಕ್ಕೆ ನಾವು ಒಂದು ಸ್ವಲ್ಪ, ನಾವು ಯಾವ ಟೂತ್ಪೇಸ್ಟ್ ಬಳಸ್ತೀವೋ ಆ ಟೂತ್ಪೇಸ್ಟ್ನ ಒಂದು ಸ್ವಲ್ಪ ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ಇಷ್ಟು ಹಾಕ್ಕೊಂಡು ಆ ರಸದಲ್ಲಿ ಈ ಉಪ್ಪು ಟೂತ್ಪೇಸ್ಟ್ ಎರಡು ನೀಟಾಗಿ ಬೆರೆಯೋ ರೀತಿ ಮಿಕ್ಸ್ ಮಾಡ್ಕೊಬೇಕು. ಈ ಟೂತ್ಪೇಸ್ಟ್ ಮತ್ತು ನುಣ್ಣುಪ್ಪು ಇದೆರಡೂ ಸಹ ಆ ಹಿಮ್ಮಡಿಯಲ್ಲಿರುವ ಕೊಳೆಯನ್ನು ತೆಗೆಯೋದಕ್ಕೆ, ಅಲ್ಲಿರುವಂಥ ಡಸ್ಟನ್ನು ತೆಗೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿ ನಾವು ಮಸ್ಟ್ ಆ್ಯಂಡ್ should toothpaste ಮತ್ತು ಉಪ್ಪನ್ನು ಬಳಸಲೇಬೇಕು. ನಂತರ ನಾನಿಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕೋತಾ ಇದ್ದೀನಿ, ನಿಂಬೆಹಣ್ಣು ರಸನ. ಮಿಕ್ಕಿರುವಂಥ ನಿಂಬೆಹಣ್ಣು ಅದೇ ಹಾಗೆ ಎತ್ತಿಡಿ, ಅದು ಬೇಕಾಗುತ್ತೆ. ಇವಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಅದೆಲ್ಲ ಬ್ಲೆಂಡ್ ಆಗೋ ರೀತಿ ನಾವು ಮಿಕ್ಸ್ ಮಾಡ್ಕೊಬೇಕು. ನಿಂಬೆಹಣ್ಣು ಸಹ ನಮ್ಮ ಪಾದವನ್ನು ಬ್ಲೀಚ್ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಮತ್ತು ಅಲ್ಲಿರುವಂಥ ಎಲ್ಲ ಕ್ರಿಮಿಕೀಟಗಳನ್ನ ಸಾಯಿಸಿ, ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ ಅದೆಲ್ಲವನ್ನು ಹೋಗಲಾಡಿಸಿ ಒಂದು ಹೊಸ ಚರ್ಮ ಹುಟ್ಟೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಇವೆಲ್ಲವನ್ನು ಬಳಸಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಮೊದಲು ನನ್ನ ಹಿಮ್ಮಡಿ ಹೇಗಿದೆ ಅಂತ. ಇಷ್ಟು ಒಡೆದಿದೆ. ಇದು ಎಲ್ಲ ಒಂದೇ ವಾಶ್ಗೆ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ನಾವು ತುಂಬಾ ಒಡೆದಿದ್ರೆ ಇದೇ ಮನೆ ಮದ್ದನ್ನು ವಾರಕ್ಕೆ 3 ಬಾರಿ ಅಟ್ಲೀಸ್ಟ್ ಬಳಸಬೇಕು. ಇಲ್ಲಾಂದರೆ ಪ್ರತಿದಿನ ಇದನ್ನು ಬಳಸೋದ್ರಿಂದ ಆದಷ್ಟು ಬೇಗ ನಮ್ಮ ಹಿಮ್ಮಡಿ ತುಂಬ ಕ್ಲೀನ್ ಆಗುತ್ತೆ. ನೋಡಿ, ನಾನು ನನ್ನ ಕಾಲನ್ನ ತೊಳ್ಕೊಂಬಂದಿದ್ದೀನಿ. ತೊಳೆದಂಥ ಕಾಲಿಗೆ ನಾವು ಮಾಡಿಟ್ಕೊಂಡಿರೋವಂಥ ಮನೆ ಮದ್ದನ್ನು ಬಳಸಬೇಕು. ಯಾವ ರೀತಿ ಹಚ್ಚೋದು ಅಂತ ನಾನಿಲ್ಲಿ ತೋರಿಸ್ತೀನಿ ನೋಡಿ. ನಾವು ಆವಾಗಲೇ ನಿಂಬೆಹಣ್ಣು ಹೋಳಿಟ್ಕೊಂಡಿದ್ವಲ್ಲ, ಅದೇ ನಿಂಬೆಹಣ್ಣು ಸಹಾಯದಿಂದ ಈ ಮನೆ ಮದ್ದಿನ ನೀರನ್ನು ಅದ್ಕೊಂಡು ಈ ರೀತಿ ನೀಟಾಗಿ ಪಾದಕ್ಕೆಲ್ಲ ಸವರ್ಕೊಬೇಕು. ಇಡೀ ಪಾದಕ್ಕೆ ಅದು ಆಗೋ ರೀತಿ ಒಂದು 5 ನಿಮಿಷ ಇದೇ ರೀತಿ ಅದೇ ನಿಂಬೆಹಣ್ಣು ಹೋಳಿಂದ ನಾವು ಮಸಾಜ್ ಮಾಡ್ಕೊಬೇಕು. ಆಗಲೇ ಇದು ಪೂರ್ತಿ ನಮಗೆ ಹೋಗೋದು, ಇಲ್ಲಾಂದರೆ ಹೋಗಲ್ಲ. ನಮಗೆ ತುಂಬಾ ಹೊಡೆದಿದ್ರೆ ಇದನ್ನು ಪ್ರತಿದಿನ ಈ ರೀತಿ ಮಾಡ್ಕೊಬೇಕು. ಒಂದು ಸ್ವಲ್ಪ ದಿನ ಅದು ಹೋಗೋವರೆಗೂ ಮಾಡಿಕೊಂಡ್ರೆ ನಮಗೆ ಬೇಗನೆ ಕ್ಲಿಯರ್ ಆಗುತ್ತೆ. ನಾವು ವಾರಕ್ಕೆ ಒಂದಿನ ಅಥವಾ 15 ದಿನಕ್ಕೆ ಒಂದಿನ ಮಾಡ್ತೀವಿ ಅಂದರೆ ಅದು ಹೋಗಲ್ಲ. ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗಿದ್ದಾಗ ಈ ರೀತಿ ತುಂಬಾ ಒಡೆಯುತ್ತೆ. ಹಾಗಾಗಿ ನಾವು ದೇಹವನ್ನು ತಂಪಾಗಿಟ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಅತಿ ಹೆಚ್ಚು ನೀರನ್ನು ಕುಡಿಬೇಕು. ಅಟ್ಲೀಸ್ಟ್ ಒಂದು ದಿನಕ್ಕೆ ಮಿನಿಮಮ್ 4 ಲೀಟರ್ ನೀರಾದರೂ ನಾವು ಕುಡಿಬೇಕು. ಆಗ ನಮಗೆ ಈ ರೀತಿ ಯಾವುದೇ ಪ್ರಾಬ್ಲಮ್ಗಳು ಆಗೋದಿಲ್ಲ. ದೇಹ ಒಂದು ಬ್ಯಾಲೆನ್ಸ್ಡ್ ಆಗಿ ಇರುತ್ತೆ. ಒಂದು 5 ನಿಮಿಷ ಕಂಪಲ್ಸರಿ ಇದೇ ರೀತಿ ನಾವು ನಿಂಬೆಹಣ್ಣು ಹೋಳಿಂದ ಮಸಾಜ್ ಮಾಡ್ಕೊಬೇಕು. ಆಗ ಅಲ್ಲಿರುವಂಥ ಡಸ್ಟೆಲ್ಲ ಹೋಗಿ ಅಲ್ಲಿ ಏನೇ ಇನ್ಫೆಕ್ಷನ್ ಏನೇ ಆಗಿರೋ ಅದೆಲ್ಲ ಕ್ಲಿಯರ್ ಆಗಿ ಒಂದು ಮೃದುವಾದ ಹಿಮ್ಮಡಿ ನಮಗೆ ಸಿಗುತ್ತೆ.
ಮತ್ತು ಇದು ನಮ್ಮ ಇಡೀ ಪಾದಕ್ಕೂ ಹಚ್ಕೊಂಡ್ರೆ ಆ ಪಾದವನ್ನು ಒಂದು ರೀತಿಯಾಗಿ ಬ್ಲೀಚ್ ಮಾಡುತ್ತೆ. ಏನಾದರೂ ತುಂಬ ಟ್ಯಾನ್ ಆಗಿದ್ದರೆ ಅದೆಲ್ಲ ಹೋಗಿ ರಿಮೂವ್ ಆಗಿ ಪಾದ ಒಂದು ಸ್ವಲ್ಪ ಕ್ಲೀನ್ ಆಗುತ್ತೆ. ಇದ್ರ ಜೊತೆ ಒಂದು ಬೆಸ್ಟ್ ಟಿಪ್ ಹೇಳ್ತೀನಿ. ತುಂಬ ಒಡೆದಿರೋರಿಗೆ ಪ್ರತಿನಿತ್ಯ ರಾತ್ರಿ ಮಲಗುವಾಗ ನಾವು ನಮ್ಮ ಪಾದವನ್ನು ನೀಟಾಗಿ ತೊಳ್ಕೊಂಡು ಸೋಪ್ ಹಾಕಿ ನಂತರ ತೇವಾಂಶ ಇಲ್ದಲೇ ಇರೋ ರೀತಿ ಒರೆಸ್ಕೊಂಡು ಅದಾದ ನಂತರ ಡೈಲಿ ಕೊಬ್ಬರಿ ಎಣ್ಣೆ ಹಚ್ಚಿ ಮಲಗೋದ್ರಿಂದ ನಮ್ಮ ಪಾದ ತುಂಬ ಮೃದು ಆಗಿ ಆದಷ್ಟು ಇಮ್ಮಡಿ ಹೊಡೆದಿರೋದೆಲ್ಲ ಕ್ಲಿಯರ್ ಆಗುತ್ತೆ. ನಾವು ಈ ಮನೆ ಮದ್ದನ್ನು ಬಳಸೋವಾಗ ಹಗಲೊತ್ತು ಇದನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಇದನ್ನು ನಾವು ಮಾಡ್ಕೊಂಡ ನಂತರ ಓಡಾಡೇ ಓಡಾಡ್ತೀವಿ, ಹಾಗಾಗಿ ಅದೇನು ಎಫೆಕ್ಟ್ ಕೊಡಲ್ಲ. ನಾವು ಮಲಗೋವಾಗ ಈ ರೀತಿ ಮಾಡಿಕೊಂಡು ಮಲಗೋದ್ರಿಂದ ನಮಗೆ ಒಂದು ಒಳ್ಳೆಯ ರಿಸಲ್ಟ್, ಗುಡ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ನೋಡಿ, ಇಲ್ಲಿ ನಾನು 5 ನಿಮಿಷ ಆದ ನಂತರ ವಾಶ್ ಮಾಡ್ಕೊಂಬಂದಿದ್ದೀನಿ. ಜಸ್ಟ್ ನೀರಲ್ಲಿ ಮಾತ್ರ ತೊಳೆದಿದ್ದೀನಿ, ಯಾವುದೇ ಸೋಪು ಏನೂ ಹಾಕಿಲ್ಲ. ನೋಡಿ, ನಿಮಗೆ ಗೊತ್ತಾಗ್ತಿದೆ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಈ ರೀತಿ ನೀವು ಸಹ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಯಾವುದೇ ಮನೆಮದ್ದು ಆಗಲಿ ಒಂದೇ ಬಾರಿಗೆ ಯಾವುದೇ ಮನೆಮದ್ದು ಸಹ ರಿಸಲ್ಟ್ ಕೊಡಲ್ಲ. ಹಾಗಾಗಿ ನಾವು ಇದನ್ನು ಪ್ರತಿ ಬಾರಿ ಬಳಸ್ತಾ ಬಂದರೆ ನಮಗೆ ಒಂದು ಗುಡ್ ರಿಸಲ್ಟ್ ಸಿಗುತ್ತೆ. ಮತ್ತು ಇದೇನು ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದು ಆಗಲ್ಲ. ಹಾಗಾಗಿ ನಾವು ಆದಷ್ಟು ಮನೆಮದ್ದುಗಳನ್ನ ಬಳಸಬೇಕು, ಈ ಕೆಮಿಕಲ್ ಐಟಮ್ಸ್ನ ಬಳಸೋದನ್ನ ನಿಲ್ಲಿಸಬೇಕು. ಇದರಿಂದ ನಮ್ಮ ಆರೋಗ್ಯವೂ ಸಹ ತುಂಬ ಚೆನ್ನಾಗಿರುತ್ತೆ. ನಮಗೆ ಯಾವುದೇ ಎಫೆಕ್ಟ್ ಅನ್ನೋದು, ಸೈಡ್ ಎಫೆಕ್ಟ್ ಅನ್ನೋದು ಆಗಲ್ಲ. I think ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and love you all.